ಕಾಂಗ್ರೆಸ್ ಸರ್ಕಾರ ದಲಿತ ಹಾಗೂ ಸಂವಿಧಾನ ವಿರೋಧಿಯಾಗಿದೆ ಅಂತ ಮಾಜಿ ಸಚಿವ ಬಿಜೆಪಿ ಮುಖಂಡ ಎನ್.ಮಹೇಶ್ ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಏಳು ಸಿ ಕಾಯ್ದೆಯನ್ನ ರದ್ದುಗೊಳಿಸಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತ ಮತ್ತು ಸಂವಿಧಾನ ವಿರೋಧಿ ನೀತಿ ಅನುಸರಿಸ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬರಲು ಗ್ಯಾರಂಟಿ ತಂತ್ರವನ್ನು ಬಳಸಿದ್ದಾರೆ. ಈ ಗ್ಯಾರಂಟಿ ಯೋಜನೆಗೆ ಸಂಪನ್ಮೂಲ ಕ್ರೋಢೀಕರಣದ ಬಗ್ಗೆ ತಿಳಿಸಿಲ್ಲ. ನಲವತ್ತು ಸಾವಿರ ಕೋಟಿ ಆದಾಯವನ್ನ ಸಂಗ್ರಹಿಸುತ್ತೇವೆ ಅಂತ ತಿಳಿಸಿದ್ರು. ಆದರೆ ಎಸ್ಸಿ ಎಸ್ಟಿ ಅಭಿವೃದ್ಧಿಯ ಯೋಜನೆಯ ಅನುದಾನದಲ್ಲಿ ಹನ್ನೊಂದು ಸಾವಿರದ ನಾನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಬೇರೆ ಯೋಜನೆಗಳಿಗೆ ಬಳಸಿಕೊಂಡಿದೆ. ಎರಡು ವರ್ಷದಲ್ಲಿ ದಲಿತರ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ಕಿಡಿಕಾರಿದ ಅವರು, ಏಳು ಡಿ ಕಾಯ್ದೆ ತೆಗೆಯಲು ನಾನು ಹೋರಾಟ ಮಾಡಿದ್ದೆ, ಅದನ್ನು ತೆಗೆದು ಏಳು ಸಿ ಕಾಯ್ದೆಯನ್ನ ಬಳಸಿ ಹಣ ಬಳಕೆ ಮಾಡಿಕೊಂಡಿದ್ದಾರೆ. ಇದನ್ನ ಸಮರ್ಥಿಸಿಕೊಳ್ಳಲು ಸಿದ್ದರಾಮಯ್ಯ ಅವರು ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ತಿಳಿಸಿದರು. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಕೂಡ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ, ಹಣವನ್ನ ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡಲಾಗಿದೆ ಅಂತ ಕಿಡಿಕಾರಿದ್ರು.
ನಾನು ನೇರವಾಗಿ ಇದನ್ನ ದಲಿತ ವಿರೋಧಿ ಸರ್ಕಾರ ಅಂತ ಯಾಕೆ ಕರಿತೀನಿ ಅಂತಂದ್ರೆ, ಮಾಧ್ಯಮಗಳಲ್ಲಿ ಪ್ರಚಾರ ಆಗಿರೋ ಹಾಗೆ ನಿಮ್ಗೆಲ್ಲ ಗೊತ್ತಿದೆ, ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಬಳಸಿದಂತ ಕಾರ್ಯತಂತ್ರ ಏನು ಅಂತಂದ್ರೆ, ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚಿ ಅಧಿಕಾರಕ್ಕೆ ಬಂದಿದ್ದು. ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ಸರ್ಕಾರ ಬಂದ್ರೆ ನಾವು ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದರು. ಈ ಐದು ಗ್ಯಾರಂಟಿ ಯೋಜನೆಗಳಿಗೆ ಸಂಪನ್ಮೂಲವನ್ನ ಎಲ್ಲಿಂದ ಕ್ರೋಢೀಕರಿಸ್ತೀವಿ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಎಲ್ಲೂ ಹೇಳಿರ್ಲಿಲ್ಲ. ಆದ್ರೆ ಮೊದಲನೇ ಬಡ್ಜೆಟ್ ಅಲ್ಲಿ ಅವ್ರೇನ್ ಮಂಡಿಸಿದ್ರು ಸಿದ್ದರಾಮಯ್ಯನವರು, ಆವಾಗ ಗೊತ್ತಾಗಿದ್ದೇನು ಅಂತಂದ್ರೆ ನಲವತ್ತೇಳು ಸಾವಿರ ಕೋಟಿ ಹೆಚ್ಚುವರಿ ಆದಾಯವನ್ನ ಸಂಗ್ರಹ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಸಾಮಾನ್ಯವಾಗಿ ನಾವೆಲ್ಲ ಏನಂದ್ಕೊಂಡಿದ್ವಿ ಅಂತಂದ್ರೆ, ರಾಜ್ಯದ ಸಂಪನ್ಮೂಲದಿಂದ ಗ್ಯಾರಂಟಿ ಯೋಜನೆಗಳನ್ನ ನಿಭಾಯಿಸಬಹುದು ಅಂತ. ಆದ್ರೆ ಈ ಸರ್ಕಾರ ಮಾಡಿದ್ದು ಏನು ಅಂತಂದ್ರೆ, ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಿರ್ತಕ್ಕಂಥ ವಿಶೇಷ ಘಟಕ ಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆಗೆ ನಿಗದಿಪಡಿಸಲಾಗಿದ್ದಂತಹ ಅನುದಾನದಲ್ಲಿ ಮೊದಲನೇ ವರ್ಷದಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿಯನ್ನ ಬಳಸ್ಕೊಂಡ್ರು. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ S C S P T S ಪಿಗೆ ತೆಗೆದಿಟ್ಟಿದ್ದೀವಿ. ಅದರಲ್ಲಿ ಹದಿನಾಲ್ಕು ಸಾವಿರದ ಐನೂರ ಅರವತ್ಮೂರು ಕೋಟಿನ ಈ ಐದು ಗ್ಯಾರಂಟಿಗಳಿಗೆ ಬಳಸ್ಕೊಳ್ತೀವಿ ಅಂತ ಹೇಳಿ ಹದಿನೈದು ಸಾವಿರದ ಹದಿನಾಲ್ಕು ಸಾವಿರದ ಐನೂರ ಅರವತ್ಮೂರು ಕೋಟಿ ಇಷ್ಟು ಹಣವನ್ನ S C P T S P ಇಂದ ಬಳಸ್ಕೋತಾ ಇದ್ದೀವಿ ಅಂತ ಹೇಳಿ S C P T S ಪಿಯ ಉನ್ನತ ಮಟ್ಟದ ಸಭೆ, ಪರಿಷತ್ ಸಭೆನಲ್ಲಿ ಇದನ್ನ ಘೋಷಣೆ ಮಾಡಿದ್ರು. ಅದನ್ನ ನೀವು ನಮ್ಮ ತಮ್ಮ ಮಾಧ್ಯಮಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದ್ದೀರಿ. ಒಟ್ಟು ಬಳಕೆ ಆಗ್ತಾ ಆಗ್ತಾ ಇರೋದು ಎರಡು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿಗೂ ಮಿಗಿಲಾದಂತ ಅನುದಾನವನ್ನ, ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಿರ್ತಕ್ಕಂಥ ಅನುದಾನವನ್ನ ಬಳಸ್ಕೊಂಡಿದ್ದಾರೆ. ಈ ಕಾರಣಕ್ಕೆ ನಾನು ಅವರನ್ನ, ಈ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರವನ್ನ ದಲಿತ ವಿರೋಧಿ ಅಂತ ಕರಿತಾ ಇದ್ದೀನಿ. ಸಿದ್ದರಾಮಯ್ಯನವರ ಶ್ರೀಮತಿಯವರ ಹೆಸರಿಗೆ ಮೂಡ ಟ್ರಾನ್ಸ್ಫರ್ ಮಾಡಿದೆ. ಎಲ್ಲಿಂದ ಟ್ರಾನ್ಸ್ಫರ್ ಮಾಡಿರೋದು? ದೇವನೂರು ಬಡಾವಣೆಯಿಂದ ವಿಜಯನಗರ ಬಡಾವಣೆಯಲ್ಲಿ ಇರ್ತಕ್ಕಂಥ ಸೈಟ್ಗಳು, ಹದಿನಾಲ್ಕು ಸೈಟ್ಗಳನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರು ಏನ್ ಹೇಳ್ತಿದ್ದಾರೆ, ಈ ಹದಿನಾಲ್ಕು ಸೈಟ್ಗಳನ್ನ ನಾವೇನು ಕೇಳಿರ್ಲಿಲ್ಲ, ಅವರೇ ಕೊಟ್ಟಿದ್ದಾರೆ, ವಾಪಸ್ ಕೊಟ್ಬಿಡ್ತೀವಿ, ಮೂರ್ ಎಕರೆ ಹದಿನಾರು ಗುಂಟೆಗೆ ಎಷ್ಟು ರೇಟ್ ಇದೆ ಅದನ್ನ ಕೊಟ್ಬಿಡಿ ಅಂತ ಹೇಳಿ ಅರವತ್ತೆರಡು ಕೋಟಿ ನನಗೆ ಕೊಟ್ಬಿಡಿ, ಸೈಟ್ ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅರವತ್ತೆರಡು ಕೋಟಿನ ಯಾವಾದಾದ್ಮೇಲೆ ಕೊಡ್ಬೇಕು? What is the basis? ಹಾಗಾದ್ರೆ ನಿಮಗೆ ಅರವತ್ತೆರಡು ಕೋಟಿ ಕೊಡೋದಾದ್ರೆ ಯಾರ್ಯಾರು ಭೂಮಿ ಕಳ್ಕೊಂಡಿದ್ದಾರೆ ಅವ್ರಿಗೆಲ್ರಿಗೂ ಅದೇ ಪ್ರಮಾಣದ ರೇಟ್ ಕೊಡ್ಬೇಕಲ್ಲ. ಸೊ ಹೀಗೆ ಒಂಥರದ ಒಂದ್ ರೀತಿಯ ಗೊಂದಲದ ಗೂಡಾಗಿದೆ ಕಾಂಗ್ರೆಸ್ ಸರ್ಕಾರ. ಅದ್ಯಾಕೋ ಏನೋ ಈ ಅವಧಿನಲ್ಲಿ ಸಿದ್ದರಾಮಯ್ಯನವ್ರ ಕೈ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಆಡಳಿತ. ಮಾಧ್ಯಮಗಳಲ್ಲಿ ವರದಿಯಾಗಿರೋ ಹಂಗೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಗರಣ ನಡೆದಿದೆ ಅಂತ ಬರ್ತಾ ಇದೆ, ಎನ್ಕ್ವೈರಿ ಮಾಡಬೇಕು. ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಹಗರಣ ನಡೆದಿದೆ ಅಂತ ಬರ್ತಾ ಇದೆ ಮಾಧ್ಯಮಗಳಲ್ಲಿ, ಅದನ್ನ ಎನ್ಕ್ವೈರಿ ಮಾಡಬೇಕು. ವಕ್ಫ್ ಬೋರ್ಡ್ ಅಲ್ಲಿ ಹಗರಣ ನಡೆದಿದೆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಇದು ಹಗರಣಗಳ ಸರ್ಕಾರ, ಇದು ಎಸ್ ಸಿ ಎಸ್ ಟಿ ಸಂವಿಧಾನ ವಿರೋಧಿ ಸರ್ಕಾರ ಮತ್ತು ಇದು ಅಭಿವೃದ್ಧಿಯಲ್ಲಿ ಝೀರೋ ಆಗಿರತಕ್ಕಂಥ ಸರ್ಕಾರ.
ಈ ಸುದ್ದಿಗೋಷ್ಠಿಯಲ್ಲಿ ಹರತಾಳು ಹಾಲಪ್ಪ, ಡಾಕ್ಟರ್ ಇಂದ್ರೇಶ್, ಅಶೋಕ್ ಜೈರಾಮ್, ಸಿಟಿ ಮಂಜುನಾಥ್, ಸಂಪತ್, ಕೃಷ್ಣಪ್ಪ ಸೇರಿದಂತೆ ಇನ್ನಿತರರು ಹಾಜರಿದ್ದರು.